ಈಗ ಆಯುರ್ವೇದ ಅಡುಗೆನಲ್ಲಿ ನಾವು ಒಂದು ಹರ್ಬಲ್ ಟೀ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೇವೆ. ಹರ್ಬಲ್ ಟೀಗೆ ಬೇಕಾಗುವ ಸಾಮಗ್ರಿಗಳು: ಒಂದು ಲೋಟ ಹಾಲು, ಧನಿಯಾ ಪುಡಿ, ಮೆಂತ್ಯ ಪುಡಿ, ಚಕ್ಕೆ ಪುಡಿ, ಕಾಳುಮೆಣಸಿನ ಪುಡಿ.
ಮೊಣಕಾಲು ನೋವಿಗೆ ನಾವು ಪ್ರತಿ ಸಲ ಒಂದು ಸೆಮಿನಾರ್ ಆಗಲಿ ಅಥವಾ ಯಾವ್ದಾನ ಒಂದು ಕಡೆ ಪ್ರೋಗ್ರಾಮ್ ಅಂತ ಮಾಡಿದಾಗ ಒಂದು ಅಜ್ಜಿ ವೈದ್ಯ ಅಂತ ಒಂದು ಕಷಾಯನ ಯಾವಾಗಲೂ ಹೇಳ್ತೀವಿ. ಇದನ್ನ ಈಗಾಗಲೇ ಸಾಕಷ್ಟು ಜನ ಮನೆಯಲ್ಲಿ ಮಾಡಿಕೊಂಡು ಕುಡಿದು ನಮಗೆ ಫೋನ್ ಮಾಡಿ ಕೂಡ ತಿಳಿಸಿದ್ದಾರೆ. ಯಾವುದೇ ಔಷಧಿ ಇಲ್ದಲೆ ಹೊರಗಡೆಯಿಂದ ಎಣ್ಣೆ ಹಚ್ಚುವಂಥದ್ದು ಇಂಟರ್ನಲಿ ಅಂದರೆ ಒಳಗಡೆ ಈ ಕಷಾಯನ ದಿನಕ್ಕೆ 2 ಬಾರಿ ತಗೋತಾ ಹೋಗೋದ್ರಿಂದ ಅವರ ಮೊಣಕಾಲು ನೋವು ಕಡಿಮೆ ಆಗಿದೆ, ಕೆಲವ್ರಿಗೆ ಪೂರ್ತಿಯಾಗಿ ವಾಸಿಯಾಗಿದೆ ಅನ್ನೋದನ್ನು ಕೂಡ ನಮಗೆ ಫೋನ್ ಮಾಡಿ ತಿಳಿಸಿದ್ದಾರೆ. ಈ ಅಜ್ಜಿ ಪುಡಿಯ ಕಷಾಯ ಇದನ್ನ ಹೇಗೆ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ.
ಇದಕ್ಕೆ ತುಂಬ ಸಿಂಪಲ್ ಆಗಿ ನಾವು ಮನೆಯಲ್ಲಿ ಅಡುಗೆ ಮನೇಲಿ ಇರ್ತಕ್ಕಂಥ ಸ್ಪೈಸಸ್ ತಗೊಂಡು ಬಂದು ಮಾಡ್ಬೋದು. ಸೊ ಇದಕ್ಕೆ ಬೇಕಾಗಿರೋದು ಈಗ ಫಸ್ಟ್ ಹಾಲನ್ನು ಬಿಸಿ ಮಾಡ್ಕೊಳ್ಳೋಣ.
ಹಾಲು ಕುಡಿದ್ರೆ ಕಫ ಅಂತ ಹೇಳೋ ಅಂಥವ್ರು ಇದರಿಂದ ದೂರ ಬನ್ನಿ, ಯಾಕಂದ್ರೆ ಇಲ್ಲೆಲ್ಲ ಸ್ಪೈಸಸ್ ಆ್ಯಡ್ ಮಾಡ್ತಿದೀವಿ, ಕಫನ ಕೂಡ ಕಡಿಮೆ ಮಾಡುತ್ತೆ. ಹಾಗೆ ಈ ಕಾಫಿ ಟೀಗಿಂತ ಖಂಡಿತವಾಗ್ಲೂ ಇದು ನಮ್ಮ ದೇಹದ ಆರೋಗ್ಯನೂ ಹೆಚ್ಚು ಮಾಡ್ತಾನೆ ಹೋಗುತ್ತೆ.
ಒಂದು ಕಪ್ ಹಾಲು. ಈ ಹಾಲು ಬಿಸಿ ಆಗ್ತಾ ಇದ್ದ ಹಾಗೇನೆ ಅದಕ್ಕೆ ಒಂದು ಚಿಟಿಕೆಯಷ್ಟು ಧನಿಯಾ ಪುಡಿ ಸೇರಿಸೋಣ, ಒಂದು ಚಿಟಿಕೆಯಷ್ಟು ಮೆಂತ್ಯ ಪುಡಿ, ಒಂದು ಚಿಟಿಕೆಯಷ್ಟು ಚಕ್ಕೆ ಪುಡಿ, ಹಾಗೆ ಒಂದು ಚಿಟಿಕೆಯಷ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡರ್.
ಎಲ್ಲ ನಮ್ಮ ಅಡುಗೆ ಮನೆಯಲ್ಲಿ ರೆಡಿ ಇರೋವಂಥದ್ದೇನೆ, ಯಾವುದು ಕೆಲಸನೂ ಹೆಚ್ಚಾಗಿಲ್ಲ. ಇದೆಲ್ಲ ಪುಡಿಗಳು ಕೂಡ ನಾವು ಹಾಕುವಂತಹ ಅಡುಗೆಗಳಿಗೋಸ್ಕರ ರೆಡಿಯಾಗಿ ನಮ್ಮ ಒಗ್ಗರಣೆ ಡಬ್ಬಿನಲ್ಲಿ ಇಟ್ಕೊಂಡೇ ಇರ್ತೀವಿ.
ಹಾಗೆ ಇದನ್ನು ನೀವು ಸಪ್ರೇಟಾಗಿ ಮಾಡಿ ಇಟ್ಕೊಳ್ಬೇಕಂತನೂ ಇಲ್ಲ, ಎಲ್ಲ ಪುಡಿನೂ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಒಂದು ಗ್ಲಾಸ್ ಜಾರಲ್ಲಿ ಏರ್ ಟೈಟ್ ಕಂಟೈನರಲ್ಲಿ ಮಿಕ್ಸ್ ಮಾಡಿ ಇಟ್ಕೊಳ್ಬೋದು. ಒಂದು 3ರಿಂದ 6 ತಿಂಗಳವರೆಗೂ ಆರಾಮಾಗಿ ಬರುತ್ತೆ. ಸ್ಪೈಸಸ್ ಆಗಿರೋದ್ರಿಂದ ಅದು ಹಾಳಾಗೋದು ಇಲ್ಲ, ಮೊದಲೇ ಡ್ರೈ ಚೆನ್ನಾಗಾಗಿರುತ್ತೆ. ಅದನ್ನು ಲೈಟಾಗಿ ಹುರಿದು ಪುಡಿ ಮಾಡಿಕೊಂಡ್ರೆ ಒಂದು 6 ತಿಂಗಳು ಆರಾಮ್ಸೆ ಬರುತ್ತೆ. ಸೊ ಯಾವುದೋ ಕಾಫಿ ಪೌಡ್ರು, ಯಾವುದೋ ಟೀ ಪೌಡ್ರನ್ನ ಯೂಸ್ ಮಾಡಿ ಅದರದ್ದು ಅಡಿಕ್ಷನ್ನು, ಅದರಿಂದ ನಿಮಗೆ ಬೇರೆ ಎಲ್ಲ ಸಮಸ್ಯೆಗಳು ಬರುತ್ತೆ. ಅದು ಬರೋ ಬದಲು ಇದನ್ನು ನೀವು ದಿನ ಸೇವನೆ ಮಾಡ್ಬೋದು. ಹಾಗೆ ದಿನಕ್ಕೆ 2 ಸಲ ಸೇವನೆ ಮಾಡೋದ್ರಿಂದ ನಿಮ್ಮ ಅಜೀರ್ಣ ಸಮಸ್ಯೆ ಸಮೇತ ಇದರಿಂದ ಬಗೆಹರಿಯುತ್ತೆ.
ಈ ಅಜೀರ್ಣ ಅನ್ನೋದು ಯಾಕೆ ನಾವು ಪದೇ ಪದೇ ಉಪಯೋಗಿಸ್ತೀವಿ ಅಂದ್ರೆ, ಈ ಸಂಧಿವಾತ, ಆಮವಾತ, ಕೀಲು ನೋವು ಪ್ರತಿಯೊಂದು ಬರೋದಕ್ಕೆ ಕಾರಣ ಈ ನಮ್ಮ ಅಜೀರ್ಣ ಸಮಸ್ಯೆನೆ, ಕರುಳಿನಲ್ಲಿ ಆಗುವಂತಹ ಒಂದು ಸಮಸ್ಯೆ. ನೀವು ಯಾವುದೇ ಟೆಸ್ಟ್ ಮಾಡಿಸಿ, ಲಿವರ್ಗೊಂದು ಟೆಸ್ಟ್ ಮಾಡಿಸ್ತೀರಾ, ಕಿಡ್ನಿಗೊಂದು ಟೆಸ್ಟ್ ಮಾಡಿಸ್ತೀರಾ, ಯಾವುದಾದ್ರೂ ಇಂಟೆಸ್ಟೈನ್ ಅಂತ ಟೆಸ್ಟ್ ಮಾಡಿಸಿದ್ದೀರಾ?
ರೆಕ್ಟೋಸ್ಕೋಪಿ, ಅದರಿಂದ ನೀವು ನೋಡ್ಬೋದು, ಇಂಟೆಸ್ಟೈನ್ ನೋಡ್ಬೋದು. ಆದರೆ ಅದರ function test, intestinal function test ಅನ್ನುವಂಥದ್ದು ಖಂಡಿತ ಇಲ್ಲ. ಆದರೆ ನಮ್ಮ ಎಲ್ಲ ಆರೋಗ್ಯಕ್ಕೂ ಮೂಲ ಬಂದು ನಮ್ಮ ಜಠರ ಅಥವಾ ಅದರಲ್ಲೂ ಕರುಳಿನಲ್ಲಿ ಇರುವಂಥದ್ದು. ಕರುಳಿನ ಆರೋಗ್ಯ ನಾವು ಕಾಪಾಡಿಕೊಂಡ್ರೆ ಯಾವುದೇ ಕಾಯಿಲೆ ಬರ್ದಲೇ ಇರೋ ಹಾಗೆ ನೋಡ್ಕೋಬೋದು. ಈ ನೋವುಗಳು ಕೂಡ, ಕೀಲು ನೋವು ಕೂಡ ಅಷ್ಟೇ, ಅಜೀರ್ಣ ಸಮಸ್ಯೆ ನಿವಾರಣೆ ಮಾಡಿಕೊಂಡ್ರೆ ಅಬ್ಸಾರ್ಪ್ಷನ್ ಲೆವೆಲ್ ಜಾಸ್ತಿ ಆಗುತ್ತೆ. ಈಗಾಗಲೇ ಹೇಳಿದ್ವಿ ಮೆಂತ್ಯ ಸೊಪ್ಪಿನ ಬಗ್ಗೆ ಹೇಳುವಾಗ, ಹಾಗೆ ಇಲ್ಲಿ ಅದರದ್ದೇ ಮೆಂತ್ಯ ಕಾಳಿನ ಪುಡಿ ಇದೆ. ಸೊ ಹಾಗಾಗಿ ಕ್ಯಾಲ್ಸಿಯಂ ಅಂಶನ ಕೂಡ ಹೆಚ್ಚು ಮಾಡೋದಕ್ಕೆ ಕೂಡ ಸಹಾಯ ಆಗ್ತಾ ಹೋಗುತ್ತೆ.
ಈಗ ಹಾಲು ಕುದ್ದಿದೆ. ಸೊ ಇದನ್ನ ಒಂದು ಕಪ್ಗೆ ಹಾಕೋಣ. ಈ ಎಲ್ಲ ಇಂಗ್ರೀಡಿಯೆಂಟ್ ನಾನೀಗ ಏನು ತೋರಿಸ್ದೆ ಅದೆಲ್ಲವೂ ಕೂಡ ಫೈನ್ ಪೌಡ್ರ್ ಆಗಿತ್ತು, ತುಂಬ ಸೂಕ್ಷ್ಮ ಚೂರ್ಣ ಆಗಿತ್ತು. ಹಾಗಾಗಿ ಸೋಸುವಂಥ ಅವಶ್ಯಕತೆ ಇಲ್ಲ. ಸೊ ನಿಮ್ಗೇನಾದರೂ ಸೋಸಿದೆ ಕುಡಿಯೋಕ್ಕೆ ಇಷ್ಟ ಆಗೋದಿಲ್ಲ ಅನ್ನೋದಾದರೆ ಸೋಸ್ಕೊಂಡು ಕುಡಿಬೋದು. ಹಾಗೆ ಟೇಸ್ಟ್ ಬೇಕು ಅನ್ಸಿದ್ರೆ ಒಂಚೂರು ಬೆಲ್ಲ ಬೇಕಿದ್ರೂ ಹಾಕ್ಕೊಳ್ಬೋದು. ಬಟ್ ಹಾಗೆ ಕುಡಿಯೋದನ್ನು ನಾವು ಅಡ್ವೈಸ್ ಮಾಡ್ತೀವಿ. ಯಾಕೆ ಅಂತಂದರೆ ಜಾಯಿಂಟ್ ಪೇಯ್ನಲ್ಲಿ ಈ ಎಕ್ಸ್ಪೆಷಲಿ ಆಮವಾತದಲ್ಲಿ ಏನಾಗುತ್ತೆ ಅಂತಂದರೆ ನಿಮ್ಮ ಜೀರ್ಣಶಕ್ತಿ ಕಡಿಮೆ ಇರುತ್ತೆ. ಆ ಜೀರ್ಣಶಕ್ತಿನ ನೀವು ಜಾಸ್ತಿ ಮಾಡ್ಕೊಳ್ಬೇಕು ಅಂದರೆ ಬೆಲ್ಲ ಸೇರಿಸುವಂಥ ಅವಶ್ಯಕತೆ ಇಲ್ಲ. ಹಾಗೆ ಇದು ನಿಮಗೆ ಅತ್ಯುತ್ತಮವಾದಂಥ ಒಂದು ಈವ್ನಿಂಗ್ ಟೀ ಸಮೇತ ಹೌದು.